ಇನ್ನು ಬೆಂಗಳೂರಿನ ಮಳೆಗೆ ಹೆದರಿ ಮನೆ ಬಿಡ್ತಾ ಇದ್ದಾರೆ ಜನ. ಹೊರಮಾವಿನಲ್ಲಿರುವಂತ ಸಾಯಿ ಲೇಔಟ್ನಲ್ಲಿ ಮನೆಗಳು ಖಾಲಿ ಖಾಲಿಯಾಗಿದೆ. ಸ್ವಂತ ಮನೆ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗಳಿಗೆ ಅಲ್ಲಿನ ಜನ ಶಿಫ್ಟ್ ಆಗ್ತಾ ಇದ್ದಾರೆ. ಸಾಯಿ ಲೇಔಟ್ನ ಜನ ಮಳೆಗಾಲ ಮುಗಿಯೋ ತನಕ ಏರಿಯಾಗ್ ಬರಲ್ಲ ಅಂತ ಹೇಳ್ತಿದ್ದಾರೆ ಜನ. ಕಾರಣ, ಕಳೆದ ವಾರ ಬೆಂಗಳೂರಿನಲ್ಲಿ ಸುರಿದಂತ ಮಳೆಗೆ ಈ ಸಾಯಿ ಲೇಔಟ್ ಜಲಾವೃತವಾಗಿತ್ತು. ಇಡೀ ಲೇಔಟ್ ತುಂಬಾ ನೀರು ತುಂಬಿಕೊಂಡಿತ್ತು. ಜನ ಪರದಾಡಿದ್ರು. ಮನೆ ಒಳಗಡೆ ಎಲ್ಲ ನೀರು, ಮನೆ ವಸ್ತುಗಳೆಲ್ಲ ನೀರ್ ಪಾಲು. ಈಗ ಮತ್ತೆ ಮಳೆ ಬಂದ್ರೆ ಪರಿಸ್ಥಿತಿ ಹಿಂಗೆ ಆಗತ್ತೆ ಅಂತ ಅಲ್ಲಿನ ಜನ ಬೇಸತ್ತು ತಮ್ಮ ಸ್ವಂತ ಮನೆ ಖಾಲಿ ಮಾಡ್ತಿದ್ದಾರೆ. ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗಳಿಗೆ ಜನ ಶಿಫ್ಟ್ ಆಗ್ತಾ ಇದ್ದಾರೆ. ಸಾಯಿ ಲೇಔಟ್ ಬಹಳ ದೊಡ್ಡದಾದಂತ ಲೇಔಟ್ ಇದು. ಸುಮಾರು ಎರಡು ಸಾವಿರ ಜನ ಇದ್ದಾರೆ ಈ ಲೇಔಟ್ನಲ್ಲಿ. ಆದ್ರೆ ಕಳೆದ ವಾರ ಬೆಂಗಳೂರಿನಲ್ಲಿ ಸುರಿದಂತ ಮಳೆಯಿಂದಾಗಿ ಈ ಲೇಔಟ್ನ ಜನ ಪಡಬಾರದ ಪಾಡುಪಟ್ಟಿದ್ರು. ಮನೆ ಒಳಗೆಲ್ಲ ನೀರು ತುಂಬಿಕೊಂಡು ಮನೆ ಕಂಪ್ಲೀಟ್ ಜಲಾವೃತವಾಗಿತ್ತು. ಹೊರಗಡೆ ಬರೋದಕ್ಕಾಗದೇ ಇರುವಂತಹ ಪರಿಸ್ಥಿತಿ ಇತ್ತು. ಹಾಗಾಗಿ ಮಳೆಗಾಲ ಮುಗಿಯೋ ತನಕ ಈ ಕಡೆ ಬರಲ್ಲ ಅಂತ ಹೇಳ್ತಿದ್ದಾರೆ ಜನ.
ಹೊರಮಾವು ಸಾಯಿ ಲೇಔಟ್ನಲ್ಲಿ ಮಳೆಗಾಲ ಬಂತು ಅಂದರೆ ಸಾಕು, ಇಲ್ಲಿನ ಜನರಿಗೆ, ನಿವಾಸಿಗಳಿಗೆ ಸಾಕಷ್ಟು ಒಂದು ರೀತಿ ಯಮಯಾತನೆ ಮತ್ತು ಸಂಕಷ್ಟ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈಗ ನಾವೀಗ ಸಾಯಿ ಲೇಔಟ್ನಲ್ಲಿದ್ದೀವಿ. ಇಲ್ಲಿ ಪ್ರತಿ ಬಾರಿ ಮಳೆಗಾಲ ಬಂದಾಗಲೂ ಕೂಡ ಈ ಒಂದು ಏರಿಯಾದ ನಿವಾಸಿಗಳಿಗೆ ಒಂದು ರೀತಿ ಜೀವವನ್ನು ಕೈಲಿ ಹಿಡಿದುಕೊಂಡು ಬದುಕುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾಲ್ಕರಿಂದ ಐದು ಅಡಿಗಳಷ್ಟು ಕೂಡ ನೀರು ನಿಂತ್ಕೊಂಡು ಸಾಕಷ್ಟು ಒಂದು ರೀತಿ ಸ ಭಯವನ್ನು ಉಂಟು ಮಾಡುವಂಥ ಒಂದು ಪರಿಸ್ಥಿತಿ ಉಂಟು ಮಾಡುವಂಥದ್ದು. ಜೊತೆಗೆ ಇಲ್ಲಿನ ನಿವಾಸಿಗಳು ತಮ್ಮ ವಸ್ತುಗಳೆಲ್ಲವೂ ಕೂಡ ಪ್ರತಿ ಸರಿ ಮಳೆಗಾಲದಲ್ಲೂ ಕೂಡ ಹಾನಿಯಾಗುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಾ, ಬಹುತೇಕ ಮನೆಗಳಲ್ಲೂ ಖಾಲಿ ಖಾಲಿಯಾಗಿರುವಂಥದ್ದು. ಜೊತೆಗೆ ಬಾಡಿಗೆದಾರರು ಕೂಡ ಮನೆಯನ್ನ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಸ್ಥಳಾಂತರ ಆಗಿರುವಂಥದ್ದು. ಜೊತೆಗೆ ಏರಿಯಾ ಬಡಾವಣೆ ಏನು ನೀವು ನೋಡ್ತಾ ಇದ್ದೀರಾ, ಖಾಲಿ ಖಾಲಿಯಾಗಿರುವಂಥದ್ದು. ಇಡೀ ಬ ಬಡಾವಣೆ ಜನರಿಲ್ಲದೆ ಬಿಕೋ ಅಂತ ಅಂತ ಒಂದು ಪರಿಸ್ಥಿತಿ ಈ ಒಂದು ಬಡಾವಣೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಯಾಕೆಂತಂದ್ರೆ ಪ್ರತಿ ಸರಿ ಮಳೆಗಾಲ ಬಂದಾಗಲೂ ಕೂಡ ಈ ಒಂದು ಪರಿಸ್ಥಿತಿ ಉಂಟಾಗುವಂಥದ್ದು. ಜೊತೆಗೆ ಮನೆಗಳೆಲ್ಲವೂ ಕೂಡ ಖಾಲಿ ಖಾಲಿ ಮಾಡ್ಕೊ ಖಾಲಿಯಾಗಿರುವಂಥದ್ದು. ಬಾಡಿಗೆದಾರರು ಯಾರೂ ಕೂಡ ಬರ್ತಾ ಇಲ್ಲ. ಇಲ್ಲಿ ಏನು ಮಾಲೀಕರಿದ್ದಾರೆ, ಅವರು ಈ ಒಂದು ಮನೆಗಳನ್ನ ಬಿಟ್ಟು ಬೇರೆ ಕಡೆ ಬಾಡಿಗೆಗೆ ಇದ್ದು ಇಲ್ಲಿ ಈ ಮನೆಗಳನ್ನ ಬಾಡಿಗೆ ಕೊಡ್ತಾ ಇದ್ದಾರೆ. ಅದು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಇಲ್ಲಿನ ನಿವಾಸಿಗಳಿದ್ದಾರೆ, ಬನ್ನಿ ಕೇಳೋಣ. ಸರ್, ಈಗ ಸಾಯಿ ಬಡಾವಣೆ ಪ್ರತಿ ಸರಿ ಮಳೆಗಾಲ ಬಂದಾಗಲೂ ಕೂಡ ಸಾಕಷ್ಟು ಒಂದು ರೀತಿ ಅನಾಹುತವನ್ನು ಸೃಷ್ಟಿ ಮಾಡುತ್ತೆ. ಈ ಸರಿ ಇಲ್ಲಿ ಸಾಕಷ್ಟು ಜನರು ಮನೆಗಳನ್ನ ತೊರೆದು ಬೇರೆ ಕಡೆ ಹೋಗ್ತಾ ಇದ್ದಾರೆ ಖಾಲಿ ಮಾಡ್ಕೊಂಡು ಅನ್ನುವಂಥದ್ದು.
ಹೌದು ಸರ್, ಅದು ನಿಜಾನೇ ನೀವು ಹೇಳೋದು. ನಾವು ಇಲ್ಲಿ ಬಂದು ಈ ಥರನೇ ಮನೆಗೆ ಬಂದು ಈ ಥರ ಬಾಡಿಗೆ ಬಂದು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಹೌಸ್ ಓನರೆಲ್ಲ ನಮ್ಗೆ ಗೊತ್ತಾಗದೆ ಬಾಡಿಗೆ ಬಿಟ್ಬಿಟ್ಟು ಅವ್ರು ಖಾಲಿ ಮಾಡಿಬಿಟ್ಟು ಬೇರೆ ಕಡೆ ಹೋಗ್ಬಿಡ್ತಾರೆ. ನಾವು ಮಳೆ ಬಂದಾಗ ನೋಡಿದ್ರೆ ಈ ಥರ ತುಂಬ್ಕೊಬಿಟ್ಟು ನಾವು ಗೊತ್ತಾಗದೆ ಬಂದು ಸಿಕ್ಕಾಕೊಂಡ್ಬಿಟ್ಟು ನಾವು ಯಾವಾಗಪ್ಪ ಖಾಲಿ ಮಾಡ್ಕೊಂಡು ಹೋಗೋಣ ಅಂತ ಆ ಸ್ಥಿತಿಲಿ ಜೀವನ ಮಾಡ್ತಾಯಿದ್ದೀವಿ. ಈ ಮಳೆಗಾಲ ಬಂದ್ರೇ ನಾವೆಲ್ಲ ಜೀವ ಕೈಯಲ್ಲಿ ಇಟ್ಕೊಂಡೇ ಅಲ್ಲಿ ಜೀವನ ಮಾಡೋಕ್ಕಾಗುತ್ತೆ.
ಓಡಾಡೋಕ್ಕೆ ನೀರಲ್ಲೇ ಓಡಾಡ್ಬೇಕು ನಾವು, ಬೇರೆ ದಾರಿನೇ ಇಲ್ಲ.
ಓಕೆ,
ಏನಂದರೆ ರಾಜಕಾಲುವೆ ಏನೋ ಸರಿ ಮಾಡ್ತಾ ಇದ್ದೀರಾ ಹೇಳ್ತಾನೆ ಇರ್ತಾರೆ, ಬಟ್ ಏನು ಸರಿ ಕೆಲಸ ನಿಧಾನ ಆಗ್ತಾಯಿದೆ.
ಓಕೆ, ಹಾಂ ಹಾಂ,
ನಮಗೆ ಯಾವಾಗ ಆಗತ್ತೋ ಯಾವಾಗ ಆಗತ್ತೋ ಅಂತ ಕಾಯ್ತಾ ಇದ್ದೀವಿ.
ಓಕೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ರಾಜಕಾಲುವೆ ಕಾಮಗಾರಿ?
ಅದೊಂದು ಐದಾರು ನಾಲ್ಕೈದು ವರ್ಷದಿಂದನೂ ಮಾಡ್ತಾನೆ ಇದ್ದಾರೆ ಸರ್.
ಓಕೆ,
ತರ್ಡ್ ಕ್ರಾಸು ಲಾಸ್ಟ್ ಮನೆ, ಆ ಮನೆಯಲ್ಲೆಲ್ಲ ಕೆಳಗಡೆಗೆ ಓನರ್ ಇದ್ದಾರೆ. ಓನರು ಕಟ್ಕೊಂಡಿದ್ದಾರೆ, ಬಿಟ್ಟು ಹೋಗೋಕ್ಕಾಗಲ್ಲ. ಹೆಂಗೆ ಬಿಟ್ಟು ಹೋಗೋಕ್ಕಾಗತ್ತೆ ಸರ್?
ಎಲ್ಲಿ ಹೋಗೋದು ಮಳೆ ಬಂದರೆ?
ಇವಾಗ ಇದರಲ್ಲಿ ರೇಟಲ್ಲಿ ಮತ್ತೊಂದು ತಗೊಂಡು ಮಾಡೋದೆಲ್ಲ ಕಷ್ಟ ಇದೆ. ಈ ಥರ ಸಮಸ್ಯೆ ಇದೆ
ಮಾರಾಟ ಮಾಡಿದ್ರೆ ಯಾರೂ ಬರ್ತಾ ಇಲ್ಲ ತಗೊಳಕ್ಕೆ.
ಸರ್. ಮಾರಾಟ ಮಾಡೋಕ್ಕೂ ಕಷ್ಟ ಇದೆ ಸರ್. ಈ ಥರ ನೀರಿನ ಅವಸ್ಥೆ ಇದೆ, ಯಾರೂ ಬರೋದಿಲ್ಲ. ಆಮೇಲೆ ಅವರು ಕೇಳೋದು ಅಡ್ಡಾದಿಡ್ಡಿ. ನಾವು ಇನ್ನೊಂದು ಕಡೆ ಹೋಗಿ ಏನಾದ್ರು ಒಂದು ಮಾಡ್ಕೊಳ್ಳೋಕ್ಕೂ ನಮಗೂ ಅವ್ರು ಕೊಡೋ ದುಡ್ಡು ಸಾಕಾಗೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.